ಈಗ ನಾನು ನಿಂತಿರುವ ಈ ಸಮಾಧಿ ಸುಭಾಷ್ ಚಂದ್ರ ಬೋಸರದೇ. ಸುಭಾಷ್ ಚಂದ್ರ ಬೋಸರು ಬಳಸುತ್ತಿದ್ದ ಅನೇಕ ವಸ್ತುಗಳು ಗುಮ್ನಾಮಿ ಬಾಬಾರತ್ರ ಸಿಕ್ಕಿರೋದು. ಸ್ನೇಹಿತರೆ ನಮಸ್ಕಾರ. ಕನ್ನಡದಲ್ಲೇ ಮೊದಲ ಬಾರಿಗೆ ಯಾರೂ ಹೋಗದಂತಹ, ಯಾರೂ ತೋರಿಸಿದಂತಹ ಒಂದು ವಿಡಿಯೋದಲ್ಲಿ ನಾನು ಬರ್ತಾ ಇದ್ದೀನಿ. ಅದ್ಯಾವುದು ಅಂತ ಅಂದ್ರೆ, ತಮ್ನೈಲಲ್ಲಿ ನೀವು ನೋಡಿರ್ತೀರಾ, Gumnami Baba ವರ್ಸಸ್ ಸುಭಾಷ್ ಚಂದ್ರ ಬೋಸ್. ಯಾರಿವರು Gumnami Baba ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಸುಭಾಷ್ ಚಂದ್ರ ಬೋಸರು ವಿಮಾನ ಪ್ರಯಾಣದಲ್ಲಿ ಸತ್ತೋದ್ರ ಅಥವಾ ಬದುಕಿದ್ರ? ಈಗ ನಾವಿರೋ ಜಾಗದಲ್ಲಿರೋ ಸಮಾಧಿ ಯಾವುದು? ಈ Gumnami Baba ಯಾರು? ಅದಕ್ಕಿಂತ ಮುಂಚೆ ಸುಭಾಷ್ ಚಂದ್ರ ಬೋಸರವರ ಹಿನ್ನೆಲೆಯನ್ನ ಒಂದ್ ಸ್ವಲ್ಪ ತಿಳ್ಕೊಂಬರೋಣ. ವಿಶ್ವ ಪ್ರಸಿದ್ಧ ಸುಭಾಷ್ ಚಂದ್ರ ಬೋಸ್ ಅವರ ಹಿನ್ನೆಲೆ ನೋಡೋದಾದ್ರೆ 1897 ಜನವರಿ 23ರಂದು ಒಡಿಶಾದ ಕಟಕ್ನಲ್ಲಿ ಜನಿಸ್ತಾರೆ. ತಂದೆ ಜಾನಕಿನಾಥ ಬೋಸ್, ತಾಯಿ ಪ್ರಭಾವತಿ. ತುಂಬಾ ಚುರುಕಿನ ವ್ಯಕ್ತಿತ್ವ ಮತ್ತು ವಿದ್ಯಾಭ್ಯಾಸದಲ್ಲಿ ಎಲ್ಲರನ್ನೂ ಮೀರಿಸ್ತಿದ್ದ ಇವರು BA ಪದವಿಯನ್ನ ಪಡೆದು ಇಂಗ್ಲೆಂಡಿಗೆ ಹೋಗಿ ICS ಅಂದ್ರೆ ಇಂಡಿಯನ್ ಸಿವಿಲ್ ಸರ್ವಿಸ್ ಪರೀಕ್ಷೆಯಲ್ಲಿ ಪಾಸ್ ಆಗ್ತಾರೆ. ಆದ್ರೆ ಕೆಲ್ಸಕ್ಕೆ ಹೋಗಲ್ಲ. ಯಾಕೆ ಅಂದ್ರೆ ಬ್ರಿಟಿಷರ ದಾಸ್ಯ ನನ್ಗೇಕೆ ಅಂತ ಸ್ವತಂತ್ರ ಸಂಗ್ರಾಮಕ್ಕೆ ಡೈರೆಕ್ಟ್ ಆಗಿ ಧುಮುಕ್ ಬಿಡ್ತಾರೆ. ಅದಾದ್ಮೇಲೆ ಇಂಗ್ಲೆಂಡಿಂದ ಭಾರತಕ್ಕೆ ಬಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಜೊತೆ ಕೈ ಜೋಡಿಸಿ 1939ರ ನಂತರ 2 ಸಾರಿ ಅಧ್ಯಕ್ಷರಾಗ್ತಾರೆ. ಅಲ್ಲೂ ಕೂಡ ಪ್ರಭಾವಿ ವ್ಯಕ್ತಿಗಳು ಮತ್ತು ಸ್ವತಂತ್ರಕ್ಕೆ ಅಡ್ಡಿಪಡಿಸ್ತಿದ್ದ ಕಾರಣಕ್ಕಾಗಿ ಯಾಕೆ ಬೇರೆಯವ್ರಿಗೆ ಬಕೆಟ್ ಹಿಡಿಬೇಕಂತ ಅಲ್ಲೂ ಕೂಡ ರಾಜೀನಾಮೆ ಕೊಡ್ತಾರೆ. ಹೋರಾಟಗಾರರ ಜೊತೆ ಸೇರಿ ಹಲವಾರು ಬಾರಿ ಸ್ವತಂತ್ರಕ್ಕಾಗಿ ಜೈಲ್ಗೂ ಹೋಗ್ತಾರೆ. ಆದ್ರೆ ಗಾಂಧೀಜಿ ಮತ್ತೆ ಸುಭಾಷ್ ಚಂದ್ರ ಬೋಸರ ನಡುವೆ ಒಳ್ಳೆಯ ಸಂಬಂಧ ಇದ್ರೂ ಕೂಡ ಬೋಸರ ವ್ಯಕ್ತಿತ್ವ ಹೆಂಗೆ ಅಂದ್ರೆ, ಯುದ್ಧದಿಂದಲೇ ನಾವು ಸ್ವತಂತ್ರ ಪಡಿಬೋದು, ಹಿಂಸಾತ್ಮಕ ಮಾರ್ಗದಿಂದಲೇ ನಾವು ಸ್ವತಂತ್ರ ಪಡಿಬೋದು ಅಂತ ಅಂದ್ರೆ ಗಾಂಧೀಜಿಯವರದ್ದು ಅಹಿಂಸಾತ್ಮಕ ಮಾರ್ಗವಾಗಿರ್ತದೆ. ಅದಕ್ಕೋಸ್ಕರ ಅವರು 1941ರಲ್ಲಿ ಭಾರತವನ್ನು ಬಿಟ್ಟು ಯುರೋಪ್ಗೆ ಹೋಗಿ ಜರ್ಮನಿ ಮತ್ತು ಹಿಟ್ಲರ್ ಜೊತೆಗೂಡಿ ಅವರ ಸಹಾಯವನ್ನ ಕೇಳ್ತಾರೆ. ಅಲ್ಲೂ ಕೂಡ ಸಹಾಯ ಸಿಗುತ್ತೆ. ಮತ್ತೆ 1943ರಲ್ಲಿ ಜಪಾನ್ಗೆ ಹೋಗಿ ಅಲ್ಲಿ INA ಅಂದ್ರೆ ಭಾರತೀಯ ರಾಷ್ಟ್ರೀಯ ಸೇನೆಯನ್ನ ಕಟ್ಟಿ ಅಲ್ಲಿಂದಲೇ ಸ್ವತಂತ್ರ ಭಾರತದ ತಾತ್ಕಾಲಿಕ ಸರ್ಕಾರವನ್ನ ಸ್ಥಾಪಿಸ್ತಾರೆ. ಇಷ್ಟೊತ್ತಿಗೆ ಭಾರತದಲ್ಲಿದ್ದ ಬ್ರಿಟಿಷರಿಗೆ ಸುಭಾಷ್ ಚಂದ್ರ ಬೋಸು ಸಿಂಹ ಸ್ವಪ್ನ ಆಗಿರ್ತಾರೆ. ಜಪಾನ್, ಜರ್ಮನಿ ಮತ್ತೆ ರಷ್ಯಾದ ಜೊತೆಗೂಡಿ ಭಾರತದಲ್ಲಿದ್ದ ಬ್ರಿಟಿಷರ ವಿರುದ್ಧ ಹೋರಾಡಿ ಸ್ವತಂತ್ರ ಪಡಿಬೋದು ಅಂತೇಳಿ ರಷ್ಯಾಗೆ ವಿಮಾನದಲ್ಲಿ ಹಾರ್ತಿದ್ದಂತಹ ಸುಭಾಷ್ ಚಂದ್ರ ಬೋಸು ಆಗಸ್ಟ್ 8, 1945ರಂದು ವಿಮಾನ ಪ್ರಯಾಣದಲ್ಲಿ ಮರಣ ಅಂತ ಹೇಳ್ತಾರೆ. ಇದೆಲ್ಲ ನಿಜನಾ? ಇವರ ಮರಣಕ್ಕೆ ಇಂದಿಗೂ ಸಾಕ್ಷ್ಯ ಸಿಕ್ಕಿಲ್ಲ, ಅಂತೆ ಕಂತೆ ಉತ್ತರಗಳಷ್ಟೇ. ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀರಾ ಅಂತ ಅಂತೀರಾ? ಅದನ್ನ ಹೀಗೆ ಹೇಳ್ತೀನಿ. ಈಗ ನಾನಿರುವ ಜಾಗ Ayodhya ಯ ಸರಯೂ ನದಿಯ ಪಕ್ಕದ ಗುಪ್ತಾರ್ ಘಾಟ್. ಇಲ್ಲಿ ಸಮಾಧಿಯಾಗಿರೋದು Gumnami Baba ಅಂತ. ಇವರೇ ಸುಭಾಷ್ ಚಂದ್ರ ಬೋಸ್ ಅಂತ ಸಾಕ್ಷಿ ಸಮೇತ ಹೇಳ್ತಾರೆ. 1945ರಲ್ಲಿ ವಿಮಾನ ಅಪಘಾತದಲ್ಲಿ ಸತ್ರು ಅಂತ ಪಿತೂರಿ ಮಾಡಿರ್ತಾರೆ. ನಂತರ ಬೋಸರು ಅಪಘಾತದಲ್ಲಿ ಬದುಕುಳಿದು ಸ್ವತಂತ್ರ ನಂತರ ಭಾರತಕ್ಕೂ ಬರ್ತಾರೆ. ಆದರೆ ಭಾರತದಲ್ಲಿ ನಡೆಯುತ್ತಿದ್ದ ರಾಜಕೀಯಗಳನ್ನು ನೋಡಿ ಜೀವನದಲ್ಲಿ ಜಿಗುಪ್ಸೆಗೊಂಡು ಉತ್ತರ ಪ್ರದೇಶದ ಫೈಜಾಬಾದ್ನಲ್ಲಿ 10 ವರ್ಷಗಳ ಕಾಲ ಅಜ್ಞಾತವಾಗಿ ಜೀವನ ನಡೆಸ್ತಾರೆ. ತಮ್ಮ ಹೆಸರನ್ನ ಮರೆಮಾಚಿ Gumnami Baba ಎಂಬ ಹೆಸರಿನಲ್ಲಿ ಅನೇಕ ಒಳ್ಳೆಯ ಕೆಲಸಗಳನ್ನ, ಕಾರ್ಯಗಳನ್ನ ಮಾಡ್ತಾರೆ. ನಂತರ ತಮ್ಮ ಬೋಧನೆಗಳಿಂದ ಬಾಬಾರನ್ನ ಭಗವಾನ್ ಜಿ ಅಂತ ಕರೀತಾರೆ. ಉತ್ತರ ಪ್ರದೇಶದಲ್ಲಿ ತುಂಬಾ ಪ್ರಸಿದ್ಧರಾದ ಇವರು 1985ರಲ್ಲಿ ನಿಧನವಾಗ್ತಾರೆ. ಇವರೇ ನೋಡಿ ಸುಭಾಷ್ ಚಂದ್ರ ಬೋಸ್ ಅಂತ ನಂಬಿಸ್ಲಿಕ್ಕೆ ಸಂಶೋಧನೆಗಳ ಮೂಲಕ ನಂಬುವಂತಹ ಹಲವಾರು ಸಾಕ್ಷಿಗಳಿದ್ದಾವೆ. ಸರ್ಕಾರವೇ ರಚಿಸಿದ ಸಮಿತಿಗಳು ಹೇಳಿರುವ ಪ್ರಕಾರ ಬಾಬಾರಿಗೂ ಬೋಸ್ರಿಗೂ ಅನೇಕ ಸಾಮ್ಯತೆಗಳಿರುವುದು ದೃಢಪಡಿಸಿದೆ. 2016ರಲ್ಲಿ ಉತ್ತರ ಪ್ರದೇಶದ ಹೈಕೋರ್ಟ್ನಲ್ಲೇ ಸಾಬೀತಾಗಿದೆ ಇವರೇ ಸುಭಾಷ್ ಚಂದ್ರ ಬೋಸ್ ಅಂತ. ಆದ್ರೆ ಇನ್ನೂ ಸಾಕ್ಷಿಗಳು ಕಡಿಮೆ ಇದ್ದಾವೆ ಅಂತ ಹೇಳಿ ಅದನ್ನ ನಿರಾಕರಿಸಿದೆ. ಇದ್ರ ಜೊತೆಗೆ ಸರ್ಕಾರ DNA ಪರೀಕ್ಷೆಯನ್ನ ನಡೆಸಿದ್ರು ಕೂಡ ಅದನ್ನ ಬಹಿರಂಗಪಡಿಸಿಲ್ಲ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದ್ರೆ ಸುಭಾಷ್ ಚಂದ್ರ ಬೋಸರು ಬಳಸುತ್ತಿದ್ದ ಅನೇಕ ವಸ್ತುಗಳು ಗುಮ್ನಾಮಿ ಬಾಬಾರ ಹತ್ರ ಸಿಕ್ಕಿರೋದು ಇದನ್ನ ಖಚಿತಪಡಿಸ್ತವೆ. ಸ್ನೇಹಿತರೆ, ನೋಡಿದ್ರಲ್ಲ, ಇಂದಿಗೂ ಕಬ್ಬಿಣದ ಕಡಲೆಯಾಗಿರುವ ಸುಭಾಷ್ ಚಂದ್ರ ಬೋಸರ ಮರಣದ ಬಗ್ಗೆ ಸತ್ಯ ಸಂಗತಿ ಹೊರಬರದಿರುವುದು ಅನೇಕ ಸಂಶಯಗಳಿಗೆ ಕಾರಣವಾಗಿದೆ. ಈಗ ನಾನು ನಿಂತಿರುವ ಈ ಸಮಾಧಿ ಸುಭಾಷ್ ಚಂದ್ರ ಬೋಸರದೇ ಎಂದು ಖಚಿತಪಡಿಸುವಂತಹ ಗುಮ್ನಾಮಿ ಬಾಬಾರವರ ಸಮಾಧಿ. ನೋಡಿ, ಅವ್ರಿಗೂ ಇವ್ರಿಗೂ ಏನಾದ್ರೂ ವ್ಯತ್ಯಾಸ ಇದ್ರೆ ನೀವೇ ಹೇಳಿ. ಜೊತೆಗೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ, ಕುತೂಹಲಕಾರಿಯಾದ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.